ಹತಾಶೆಯಿಂದ ನೀವು ಮಾತಾಡಿರೋದು ಇದು ಸಮಂಜಸ ಅಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರೈತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಹೀನಾಯವಾಗಿ ಮಾತಾಡಿದ್ದಾರೆ. ಆದರೂ ಸಹ ಈ ಒಂದು ಮಾತು ಅವರಿಗೆ ಸರಿಯಿಲ್ಲ. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ರೈತರ ಬಗ್ಗೆ ಕಾಳಜಿ ಇರುವ ಮಹಾನ್ ನಾಯಕ ಅಂದ್ರೆ ದೇವೇಗೌಡರು. ದೇವೇಗೌಡರು ಈ ಜನಾಂಗ ಹೆಂಗೆ ಬೆಳಿಬೇಕು, ಯಾವ ಜನಾಂಗದ ಬಗ್ಗೆ ಯಾವುದು ಮಾತು ಹೇಳಿದ್ರೆ ಮಾತಾಡೋ ಜನ ಜನರಿಗೆ ಏನು ಕಷ್ಟಗಳಿದೆ ಅದಕ್ಕೆಲ್ಲ ಸ್ಪಂದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ದೇವೇಗೌಡರು. ಅಂತದ್ರಲ್ಲಿ ನಿಮ್ಗೆ ಸತತವಾಗಿ ನಿಮ್ಮನ್ನು ಗೆಲ್ಲಿಸಿ ಆಯ್ಕೆ ಆಯ್ಕೆ ಮಾಡ್ಕೊಂಡು ಬಂದಿರತಕ್ಕಂಥ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಒಕ್ಕಲಿಗರಿಗೆ ಒಂದು ಛೀಮಾರಿ ಹಾಕುವ ತನಕ ನೀವು ಮಾತಾಡಿದ್ದೀರಿ. ಇಡೀ ಜಿಲ್ಲೆಯಲ್ಲಿ ನೀವು ಮಾತಾಡಿರುವ ಮಾತುಗಳಿಗೆ ಇಡೀ ಒಕ್ಕಲಿಗ ಸಮುದಾಯ ರಾಜ್ಯದಲ್ಲಿ ಇರ್ಬೋದು, ಇಡೀ ಜಿಲ್ಲೆಯಲ್ಲಿ ಇರ್ಬೋದು, ಇದರ ಬಗ್ಗೆ ನೀವೊಬ್ಬ ಸಭಾಪತಿಗಳಾಗಿ ಎರಡು ಎರಡು ಸಲ ಸಭಾಪತಿಗಳಾಗಿದ್ದೀರಿ. ಇದು ನಿಮ್ಗೆ ಗೌರವ ಇಲ್ಲ. ಈ ಗೌರವದ ಅದಕ್ಕೆ ಧಕ್ಕೆ ಆಗಿದೆ. ನೀವು ಸೋತೋಗ್ಬಿಟ್ಟು ಏನೇನೋ ಮಾತಾಡ್ಬಿಟ್ಟು ಜನರಿಗೆ ಒಂದು ರೈತರ ಬಗ್ಗೆ ಕಾಳಜಿಲ್ಲದೆ ಮಾತಾಡಿದ್ದೀರಿ. ಇದು ನಿಮ್ಗೆ ಶೋಭೆ ತರುವ ಮಾತಲ್ಲ. ಇದರ ಬಗ್ಗೆ ನಾವು ನೀವು ಕ್ಷಮೆ ಕೇಳದೇ ಇದ್ದೀರಿ. ಇಡೀ ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲಿ ಇದು ಒಂದು ಪ್ರತಿಭಟನೆ ಮಾಡುವ ಒಂದು ಕಾರ್ಯಕ್ರಮಕ್ಕೆ ನಾವು ಮುಂದಾಗ್ತೀವಿ. ಯಾಕಂದ್ರೆ ನಮ್ಮ ಕುಲಬಾಂಧವರಿಗೆ ಒಂದು ಅವಮಾನ ಮಾಡ್ದಂಗೆ ನೀವು ಮಾತಾಡಿದ್ದೀರಿ. ನೀವು ಯಾರಾದ್ರೂ ನಿಮ್ಗೆ ಮೋಸ ಮಾಡಿದ್ರೆ ನಿಮ್ ಮನೆಗೆ ಕರೆಸ್ಕೊಂಡು ಅವರಿಗೆ ನೀವು ಪಾಠ ಕಲಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಆದ್ರೂ ಸಹ ಕುಲಬಾಂಧವರನ್ನು ಒಂದು ಬಜಾರಲ್ಲಿ ಮಾತಾಡುವ ನೀವು ಪರಿಸ್ಥಿತಿಗೆ ನೀವು ಹೋಗ್ಬಾರ್ದು. ನೀವು ಇದು ನಿಮಗೆ ಶೋಭೆ ತರುವ ಒಂದು ಮಾತುಗಳಲ್ಲ ಅಂತ ಹೇಳಿ ನಾನು ಈ ಸಭೆಯ ಮುಖಾಂತರ ಮುಕ್ತಾಯ ಮಾಡ್ತಾ ಇದ್ದೀನಿ.
ಮಾತಾಡೋದಕ್ಕೆ ಅವಕಾಶ ಸಿಗುತ್ತೆ. ಅದರಿಂದಾಗಿ ದಯಮಾಡಿ ಈ ಸಮುದಾಯಕ್ಕೆ ತಾವು ಕ್ಷಮೆಯನ್ನ ಕೇಳಬೇಕು. ಕ್ಷಮೆಯನ್ನ ಕೇಳಿ ತಾವು ಏನು ಪದ ಆಡಿದಿರಿ, ಆ ಒಕ್ಕಲಿಗ ಸಮುದಾಯದ ಪದ ಉಪಯೋಗಿಸಬಾರ್ದಾಗಿ. ತಮಗೆ ಯಾರು ಅನ್ಯಾಯ ಮಾಡಿದ್ದಾರೆ, ಅನ್ಯಾಯ ಮಾಡದಂತವ್ರನ್ನ ತಾವು ರಾಜಕೀಯವಾಗಿ ಅವ್ರನ್ನ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಳ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ.
ನಿಮ್ಮೆಲ್ರಿಗೂ ಅದೇ ಒಕ್ಕಲಿಗರ ಅದೇ ಒಕ್ಕಲಿಗರ ನಿಮಗೆ ಸಾಥ್ ಕೊಟ್ಟು ಗೆಲ್ಲಿಸಿ ನಿಮ್ಮನ್ನ ಆ ಉದ್ದ ಉನ್ನತ ಸ್ಥಾನಮಾನ ಕೂರಿಸಿದ್ರೆ ಇವತ್ತು ನೀವು ಅವರನ್ನ ಈ ರೀತಿ ಮಾತಾಡ್ತಾ ಇದ್ದೀರಾ. ನಿಮ್ಮ ತಾಲೂಕಲ್ಲೇ ಒಕ್ಕಲಿಗ ಶ್ರೀರಾಮ್ ರೆಡ್ಡಿಯವರು, ಆಲರ್ ಶ್ರೀರಾಮ್ ರೆಡ್ಡಿಯವರು ಇದ್ದಾರೆ, ಮತ್ತೆ ಅವರು ನಾರಾಯಣಸ್ವಾಮಿ ಇದ್ದಾರೆ, ಮತ್ತೆ ಅಯ್ಯಪ್ಪನವರು ಇದ್ದಾರೆ, ಮತ್ತೆ ರೆಡ್ಡಪ್ಪನವರು ಇದ್ದಾರೆ. ಇವರೆಲ್ಲ ನಿಮ್ಮನ್ನ ಹೆಚ್ಚಿನ ಮತಗಳಿಂದ ಸಪೋರ್ಟ್ ಕೊಟ್ಟು ಒಕ್ಕಲಿಗರ ಸಪೋರ್ಟ್ ಕೊಟ್ಟು ನಿಮಗೆ ಗೆಲ್ಸ್ಕೊಂಡು ಬರ್ತಾ ಇದ್ರು. ಇವತ್ತಿನ ಅವರನ್ನ ಈ ರೀತಿ ಹೀನಾಯವಾಗಿ ಅವರ ರಕ್ತ ಒಕ್ಕಲಿಗ ಮಾತಾಡ್ತಾ ಇದ್ದಾರೆ. ಅದು ತುಂಬಾ ಖಂಡನೀಯ ವಿಷಯ. ಈ ಹಿಂದೆ ಮಾನ್ಯ ವಿಧಾನಸಭಾಧ್ಯಕ್ಷರು ಇವಾಗ ಸದಸ್ಯರಾದಂಥ ಶ್ರೀನಿವಾಸಪುರ ವೆಂಕಟೇಶ್ವರ ರೆಡ್ಡಿ ಅವರು ಎರಡು ಮೂರು ಸಲ ಸೋತಿದ್ದಾರೆ. ಆದರೂ ಅವರೆಂದೂ ಯಾವುದೋ ಒಂದು ಸಮುದಾಯ ಬಗ್ಗೆ ಮಾತಾಡಿದ್ರು.
ಕೆಟ್ಟದಾಗಿ ಕೀಳಾಗಿ ಮಾತಾಡಿದ್ರಿ. ಇವತ್ತು ನೀವು ನೋಡಿದ್ರೆ ಈ ರೀತಿ ಸಮುದಾಯ ಬಗ್ಗೆ ಮಾತಾಡ್ತಾ ಇದ್ದೀರ. ಇದೇ ಒಕ್ಕಲತನದಿಂದ ಎಷ್ಟು ನೀವು ಇದು ಮಾಡ್ಕೊತೀರೋ ಎಲ್ರಿಗೂ ಗೊತ್ತಿರೋ ವಿಷಯ. ಇದನ್ನು ನೆಚ್ಚಿಗೆ ನಾವು ಮಾತಾಡ್ಬೇಕಾದ್ರೆ ನಮ್ಮ ಹಿರಿಯರಿದ್ದಾರೆ, ಅವ್ರು ಮಾತಾಡ್ತಾರೆ.
ನೀವು ನಿರ್ವಹಣೆ ಮಾಡ್ಬೋದಾಗಿತ್ತು, ಪ್ರಮುಖ ಮಂತ್ರಿ ಆಗ್ಬೋದಾಗಿತ್ತು. ಆದ್ರೆ ನಾನು ಈ ಸರಿ ಸೋತಿದ್ದೀನಿ ಅನ್ನೋಂಥದ್ದು ಆ ಹತಾಶೆ ಎದ್ದು ಕಾಣಿಸ್ತಾ ಇತ್ತು. ಹತಾಶೆ ಎದ್ದು ಕಾಣಿಸೋದ್ರ ಸರ್ವೇ ಸಾಮಾನ್ಯ. ತಮ್ಮ ಒಂದು ನೋವನ್ನ ತಾವು ತೋರ್ಪಡಿಸ್ಕೊಂಡಿದ್ದೀರಿ. ಆದ್ರೆ ಆ ನೋವು ತೋರ್ಪಡಿಸ್ಕೊಳ್ಳೋ ಉದ್ದೇಶ ಅದು ಈ ವೇದಿಕೆ ಆಗ್ಬಾರ್ದಾಗಿತ್ತು. ಅಲ್ಲಿ ನಮ್ಮ ಸಮುದಾಯದ ಪದ ಬಳಕೆ ಆಗ್ಬಾರ್ದಾಗಿತ್ತು. ನಮ್ಮ ಏನು ಒಕ್ಕಲತನದ ಸಮುದಾಯದ ಪದ ಇದೆ, ಆ ಪದ ಬಳಕೆ ಆಗ್ಬಾರ್ದಾಗಿತ್ತು. ಅನೇಕ ವಿಚಾರಗಳು ಅದರಲ್ಲಿ ಒಂದೊಂದಾಗಿ ವಿಚಾರ ನಾವು ಮಾತಾಡ್ಬೇಕಂತ ಹೊರಟಾಗ ತಾವು ಹೇಳ್ತಾ ಇದ್ರಿ ಏನೋ ತಾವು ಅನ್ಯಾಯವಾಗಿ ಸೋತ್ರಿ ಅಂತ. ಪ್ರತಿ ಒಂದು ಸರಿ ನಾವು ನೋಡಿದಾಗ ಶ್ರೀನಿವಾಸಪುರದ ಇತಿಹಾಸ ಕಳೆದ ಐವತ್ತು ವರ್ಷಗಳಿಂದ ನಾವು ಶ್ರೀನಿವಾಸಪುರ ಇತಿಹಾಸ ತೆಗೆದ್ರೆ ಒಂದು ಸರಿ ರಮೇಶ್ ಕುಮಾರ್ ಸಾಹೇಬ್ರು, ಇನ್ನೊಂದು ಕಡೆ ವೆಂಕಟಶಿವಾರೆಡ್ಡಿ ಸಾಹೇಬ್ರು, ಯಾರೋ ಒಬ್ಬೊಬ್ರು ಆದ್ಮೇಲೆ ಒಬ್ರು ನಡ್ತಾ ಇದ್ರು. ಆದ್ರೆ ಅದೇ ಶ್ರೀನಿವಾಸಪುರ ಜನತೆ ನಿಮಗೆ ಕಂಟಿನ್ಯೂಸ್ ಆಗಿ ಎರಡು ಬಾರಿ ನಿಮ್ಮನ್ನ ಆಯ್ಕೆ ಮಾಡಿರುವಂತ ಜನನು ಅದೇ ಶ್ರೀನಿವಾಸಪುರ ಜನ ಅನ್ನುವಂಥದ್ದನ್ನ ರಮೇಶ್ ಕುಮಾರ್ ಸಾಹೇಬ್ರು ಮರಿಬಾರದು. ಆದ್ರೆ ತಾವೊಬ್ಬ ಬುದ್ಧಿವಂತರು, ಪ್ರಬೋಧರು, ಮತ್ತೆ ತಮ್ಮ ವಿಚಾರವಂತರು ಅನ್ನುವಂಥದ್ದು ನಾವು ರಾಜಕೀಯ ರಹಿತವಾಗಿ ತಮ್ಮ ಕೆಲವು ವಿಚಾರಗಳನ್ನ ನಾವು ಒಪ್ತಾ ಇದ್ವಿ. ಯಾಕಂತಂದ್ರೆ ತಮಗ ವಿಚಾರ ಇದೆ, ತಾವೊಬ್ಬರು ಬುದ್ಧಿವಂತರು ಅನ್ನೋ ಕಾರಣ. ಆದ್ರೆ ತಮ್ಮಿಂದ ನಾವು ಈ ರೀತಿಯಾದಂತ ಹೇಳಿಕೆ ನಿರೀಕ್ಷೆ ಮಾಡಿರ್ಲಿಲ್ಲ. ಹಲವಾರು ಬಾರಿ ಏನು ಐವತ್ತು ವರ್ಷಗಳ ತಮ್ಮ ರಾಜಕೀಯ ಇತಿಹಾಸದಲ್ಲಿ ಬೇರೆ ಸಮುದಾಯಗಳ ಪಾತ್ರ ಎಷ್ಟಿದೆಯೋ ಒಕ್ಕಲಿಗ ಸಮುದಾಯದ ಪಾತ್ರನೂ ತಮ್ಮ ಗೆಲುವು ಸೋಲು ನಲುವಿನಲ್ಲಿ ಒಕ್ಕಲಿಗ ಸಮುದಾಯದ ಪಾತ್ರ ಇದೆ. ಆದ್ರೆ ಈ ಒಂದು ಸೋಲನ್ನ ತಾವು ಅರಗಿಸಿಕೊಳ್ಳಕ್ಕಾಗದೆ ಯಾರೋ ಒಂದೆರಡು ಮೂರು ವ್ಯಕ್ತಿಗಳು ತಮಗೆ ನಾನು ತಮಗೆ ಗೊತ್ತಿದೆ ಯಾರು ಆ ಮೂರು ವ್ಯಕ್ತಿಗಳು ಅಂತ, ಮೂರ್ನಾಲ್ಕು ವ್ಯಕ್ತಿಗಳು ತಮಗೆ ಯಾರು ನೋವು ಕೊಟ್ಟಿದ್ದಾರೆ, ತಮಗೆ ಯಾರು ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋಂಥದ್ದು. ಆ ಬೆನ್ನಿಗೆ ಹಾಕಿ ಚೂರಿ ಹಾಕಿದಂತ ವ್ಯಕ್ತಿಗಳನ್ನ ಬೆಳೆಸ್ದವ್ರು ಸಹ ತಾವೇ, ಅಂತ ಕೆಟ್ಟ ವ್ಯಕ್ತಿಗಳನ್ನ ಬೆಳೆಸ್ದವ್ರು ತಾವೇ ಅಂತ ನಮಗ್ ಗೊತ್ತಿದೆ. ಬೆಳೆಸಿ ತಾವೇನ್ ಮಾಡಿದಿರಿ, ಅವರಿಂದ ನೀವು ಸೋಲನ್ನು ಅನುಭವಿಸಿರೋದ್ರಿಂದಾಗಿ ಸಮುದಾಯದ ಪದವನ್ನು ತಾವು ಉಪಯೋಗಿಸಬಾರ್ದಾಗಿತ್ತು. ಮತ್ತೆ ತಾವು ಈಗ ಹೇಳ್ತಾ ಬಂದ್ರೆ ನೀರ್ ಎಲ್ಲಿದೆ ಅಂತ ಕೇಳಿದ್ರಿ, ಆದ್ರೆ ನೀರನ್ನ ತಾವು ಕೇಳ್ತಾ ಇದೀರಿ. ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಸೋತಂತ ವ್ಯಕ್ತಿ ಯಾರಾದ್ರೂ ಇದ್ರೆ, ಅವ್ರದೇ ಸರ್ಕಾರ ಇದ್ರೆ ಅವರು ಒಂದು ಎಂ ಎಲ್ ಎ ಇದ್ದಾಗೆ. ಆದ್ರೆ ತಾವು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಮೂರನೇ ಹಂತದ ಶುದ್ಧೀಕರಣವನ್ನಾದ್ರೂ ಮಾಡಿ ಅದಕ್ಕೆ ನೀರಾವರಿ ವ್ಯವಸ್ಥೆ ಕೊಡುವಂತ ವ್ಯವಸ್ಥೆ ಮಾಡುವ ತಮ್ಗೆ ಆ ಶಕ್ತಿ ಇದೆ. ತಾವು ತಮಗೆ ಪಕ್ಷವನ್ನು ಮೀರಿ ಎಲ್ಲಾ ಪಕ್ಷಗಳಲ್ಲಿ ತಮ್ಮ ಒಡನಾಟ ಇದೆ. ಮತ್ತೆ ತಮಗೆ ಯಾವ ಯಾವ ರೀತಿ ಪ್ರಭಾವ ಇದೆ ಅಂತಂತಂದ್ರೆ ಇವತ್ತು ನೇರವಾಗಿ ತಾವು ಮುಖ್ಯಮಂತ್ರಿಗಳು ಸಹ ಕರೆ ಮಾಡಿ ಮಾಡ್ಬೋದು. ಆದ್ರೆ ತಾವು ದಯವಿಟ್ಟು ಏನ ಈ ರೀತಿ ಪದವನ್ನ ಬಳಕೆ ಮಾಡಿದಿರಿ, ಆ ಒಕ್ಕಲಿಗ ಸಮುದಾಯವನ್ನ ಪದವನ್ನ ಬಳಕೆ ಮಾಡಿರುವಂತದನ್ನ ನಾವ್ ಯಾವುದೇ ರೀತಿ ನಾವು ಒಕ್ಕಲಿಗ ಸಮುದಾಯ ಸಂಸ್ಕೃತವಾದಂತ ಸಮುದಾಯದ ನಾವು ಶಾಂತಿ ಪ್ರಿಯರು. ಆದ್ರೆ ತಾವು ಬಳಸಿರೋದು ನಮ್ಮ ಸಮುದಾಯಕ್ಕೆ ನೋವಾಗಿದೆ. ದಯಮಾಡಿ ತಾವು ಒಂದು ಕ್ಷಮಾಪಣೆಯನ್ನ ಕೇಳಬೇಕು, ಈ ಸಮುದಾಯ ಒಂದು ಸಂತೃಪ್ತಿಯನ್ನ ಕೊಡಬೇಕು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದ್ದೀವಿ. ಮತ್ತೆ ತಮ್ಮ ಭಾಷಣದ ಅದೇ ಮುದ್ದೆ ಹೋಗ್ತಾ ತಾವ್ ಹೇಳ್ತೀರಿ, ಅದರಲ್ಲಿ ತಮ್ಮ ಅಂತರಾಳದ ಮಾತುಗಳನ್ನ ಹೇಳ್ತೀರಿ. ಇನ್ನು ಕೆಲವು ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅನ್ನೋದನ್ನೇ ಮರೆತು ನೀವು ಅವರನ್ನ ನೀವು ಶಕುನಿ ಅಂತ ವರ್ಣಿಸ್ತೀರಿ, ಶನಿ ಅಂತ ವರ್ಣಿಸ್ತೀರಿ, ಶಕುನಿ ಅಂತ ವರ್ಣಿಸ್ತೀರಿ. ಈ ಪದಗಳು ತಮ್ಮಂತವರಿಗೆ ಶೋಭೆ ತರುವಂತದ್ದಲ್ಲ. ನಾವು ರಮೇಶ್ ಕುಮಾರ್ ಅಂತಂದ್ರೆ ಬಹಳ ಸುಸಂಸ್ಕೃತರು, ಬುದ್ಧಿವಂತರು, ಮತ್ತೆ ಹಿರಿಯ ಮುತ್ಸದಿಗಳು ಅಂತ ಅನ್ನೋಂಥದ್ದು ತಮ್ಮಿಂದ ನಾವು ನಿರೀಕ್ಷೆ ಮಾಡಿದಂತ ಪದಗಳಲ್ಲ. ಮತ್ತೆ ತಾವು ದೇವೇಗೌಡರ ಗರಡಿಯಲ್ಲೂ ಸಹ ಕೆಲವು ವರ್ಷಗಳು ಬೆಳೆದಿದ್ರಿ, ತಮ್ಮ ನೆರಳು ದೇವೇಗೌಡರ ಗರಡಿಯಲ್ಲಿ ಬೆಳೆದಿದ್ದಂತ ಗುರುತುಗಳಿದೆ. ಆದ್ರೆ ಆ ದೇವೇಗೌಡರನ್ನು ವ್ಯಂಗ್ಯ ಮಾಡುವಂತ ಪರಿಸ್ಥಿತಿ ತಾವು ನೋಡ್ತಾ ಇದ್ರೆ ಎಲ್ಲೋ ಒಂದು ರೀತಿ ಈ ಸೋಲು ನಿಮ್ಮನ್ನ ಮಾನಸಿಕವಾಗಿ ತಮ್ಮನ್ನ ಬಹಳಷ್ಟು ದೂರ ತಮ್ಮನ್ನ ತೆಗೆದುಕೊಂಡು ಹೋಗಿ ಈ ಒಂದು ಹತಾಶೆಯ ನುಡಿಗಳನ್ನು ತಾವು ನುಡಿತಾ ಇದ್ದೀರಿ ಅನ್ನುವಂಥದ್ದನ್ನ ಈಗ ಇದಾಗಿದೆ. ದಯಮಾಡಿ ತಾವು, ನಾವೇನು ಆಗ್ರಹ ಅಲ್ಲ ಅದು, ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇವತ್ತು ನಮ್ಮ ಸಮುದಾಯ ಏನ್ ನಿಮ್ಮ ನಲವತ್ತೈವತ್ತು ವರ್ಷಗಳ ನಿಮ್ ಹಿಂದೆ ಇದೆ, ಯಾರೋ ಬೆರಳೆಣಿಕೆ ಜನ ನಿಮಗೆ ಮೋಸ ಮಾಡಿರ್ಬೋದು, ಇಲ್ಲ ಮೋಸ ಮಾಡಿರೋಂಥ ಡೈರೆಕ್ಟ್ ಆಗಿ ಅವ್ರ ಹೆಸರಿಡಿದು ತಾವು ಮಾಡಿ, ತಮಗ್ ಮೋಸ ಮಾಡಿರೋನು ಮುಂದಿನ ಚುನಾವಣೆ ತಾವೇನೋ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಳ್ಳಿ. ಆದ್ರೆ ಆ ಸಮುದಾಯದ ಪದವನ್ನ ತಾವು ಬಳಸಿರೋದ್ರಿಂದ ದಯಮಾಡಿ ನಾವ್ ಹೇಳ್ತಾ ಇದೀವಿ, ಇದು ವಿನಂತಿ ಆದ್ರೂ ಅನ್ಕೊಳ್ಳಿ, ಆಗ್ರಹ ಆದ್ರೂ ಅನ್ಕೊಳ್ಳಿ, ತಾವು ಆ ಪದಕ್ಕೆ ತಾವು ಕ್ಷಮೆ ಯಾಚಿಸ್ಲೇಬೇಕು. ಕ್ಷಮೆ ಯಾಚನೆ ಮಾಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಸಮಾಜ ನಿಮ್ಮನ್ನ ಇದನ್ನ ನೋಡ್ತಾನೆ ಇರುತ್ತೆ, ತಮಗೆ ಬೆಂಬಲಿಸ್ಬೇಕಾ ತಮ್ಮನ್ನ ಬೆಂಬಲಿಸಬಾರ್ದಾ ಎನ್ನುವಂಥದ್ದನ್ನ ಈ ಸಮುದಾಯ ಆಗ ಆಗಿಂದಾಗೆ ಪರಿಶೀಲಿಸ್ತಾ ಇದೆ ಅಂತ ಹೇಳ್ತಾ,
ಸಮುದಾಯ ಎಚ್ಚೆತ್ಕೊಬೇಕು.
ಮುಂದೆ ಇದೇ ರೀತಿ ಯಾಕೆ ಅಂತಂದಾಗ ಮುಂದಿನ ದಿನಗಳಲ್ಲೂ.
ಸಂಘ ಘಟಕದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷ ಬಂಧುಗಳೇ, ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯವರಾಗಿರ್ತಕ್ಕಂಥ ಹಿರಿಯ ರಾಜಕಾರಣಿಗಳು, ಮಾಜಿ ಸಚಿವರು, ಮಾಜಿ ಸಭಾಧ್ಯಕ್ಷರು, ಚಿಂತಕರು, ಸುಧಾರಕರು, ವಾಗ್ಮಿಗಳು, ಬಹಳ ಬುದ್ಧಿಜೀವಿಗಳಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ನಮ್ಮ ಸಮುದಾಯದ ವಿರುದ್ಧವಾಗಿ ಹಗುರವಾಗಿ ಅವಹೇಳನಕಾರಿಯಾಗಿ ಕೆಲವು ಪದಗಳನ್ನು ಬಳಕೆ ಮಾಡಿ ಈ ಮುದುವಾಡಿ ಒಂದು ಕೆರೆ ಹತ್ರ ಒಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ಬಳಕೆ ಮಾಡಿದ್ದಾರೆ. ಇದರಿಂದ ಸಮಾಜದಲ್ಲಿ ಯಾರ್ಯಾರು ಈ ಜಾಲತಾಣದಲ್ಲಿ ಇವತ್ತೆಲ್ಲ ಹರಿದಾಡ್ತಕ್ಕಂಥ ವಿಚಾರಗಳನ್ನು ಕಂಡು ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳು ಆ ಶ್ರಮಜೀವಿ ಶ್ರಮಜೀವಿ ಮತ್ತು ಸ್ವಾಭಿಮಾನಿ ಬದುಕು ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮುದಾಯದ ರೈತ ಮುಖಂಡರುಗಳು, ಎಲ್ಲ ಅಧಿಕಾರಿ ವರ್ಗದವರು ನಮಗೆಲ್ಲ ಫೋನ್ಗಳು ಮಾಡಿ ಸಂಘ ಸಂಸ್ಥೆಗಳವ್ರಿಗೆ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ, ಅವ್ರು ಮಾತಾಡೋದು ಸರಿನಾ, ಇದು ನ್ಯಾಯನ? ಇದು ಅವರಿಗೆ ಶೋಭೆ ತರತಕ್ಕಂಥ ವಿಚಾರನ? ಇಂಥ ಚುನಾವಣಾ ಸಂದರ್ಭದಲ್ಲಿ ಒಂದು ಬಹುಸಂಖ್ಯಾತ ಪ್ರಬಲ ಸಮುದಾಯದ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತಾಡಿರೋದು ಸರಿನಾ ಅಂತ ಅವರು ಪ್ರಶ್ನೆ ಮಾಡಿದಾಗ ನಾವು ಇವತ್ತು ಅಧಿಕೃತವಾಗಿ ಒಂದು ಪತ್ರಿಕಾಗೋಷ್ಠಿ ಕರೆದು ಚಿಂತಾಮಣಿ ನಗರದಲ್ಲಿ ಏನಿವತ್ತು ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಆ ನಮ್ಮ ಸಮುದಾಯದವರು ಏನ್ ತಿಂತೀರಾ ಹೊಟ್ಟೆಗೆ, ನೀವು ರೈತರ ತೂ ಛೀ ಅಂತ ಪದ ಬಳಕೆ ಮಾಡಿರೋದ್ರಿಂದ ನಾವೆಲ್ಲ ಮನನೊಂದಿದ್ದೇವೆ. ನಮ್ಮ ಸಂಘದ ಒಂದು ಪದಾಧಿಕಾರಿಯಾಗಿ ಕೋಲಾರ ಚಿಕ್ಕಬಳ್ಳಾಪುರ ಭಾಗದಿಂದ ನಾವು ಇದನ್ನ ಖಂಡಿಸ್ತೇವೆ. ಇನ್ನು ಮುಂದೆ ಇದು ಮರುಕಳಿಸಬಾರದು. ಇಂಥ ಪ್ರಜ್ಞಾವಂತರು, ಸಂವಿಧಾನ ತಜ್ಞರು, ಕಾನೂನು ಪರಿಣಿತರು, ರಾಜಕೀಯದಲ್ಲಿ ಬಹಳ ಅನುಭವ ಇರತಕ್ಕಂಥವರು, ಚಿಂತಕರು, ಸುಧಾರಕರು, ಸಜ್ಜನರು, ಇಂಥ ವ್ಯಕ್ತಿ ಈ ರೀತಿ ಸಾರ್ವಜನಿಕವಾಗಿ ಒಂದು ಸಮುದಾಯದನ್ನ ನಿಂದನೆ ಮಾಡಿ ಇಷ್ಟು ನೋವು ಕಾರಣ ನೋವಿಗೆ ಕಾರಣ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ನಿಜವಾಗ್ಲೂ ಅವರು ಇವತ್ತು ನಮಗೆಲ್ಲ ಈ ಸಮುದಾಯದವರಿಗೆ ಅವರು ಇವತ್ತು ಕ್ಷಮೆ ಯಾಚನೆ ಮಾಡಬೇಕು. ಸಾರ್ವಜನಿಕವಾಗಿ ಬೆಷರತ್ತಾಗಿ ನಾವು ಅವರನ್ನ ಅವರು ಬೈತಾರಂತೇಳಿ ನಾವು ಶ್ರಮಜೀವಿಗಳು, ಸಜ್ಜನರು, ನಾವು ಯಾವ ನಾನು ಯಾವುದೇ ಒಂದು ಅವರ ವಿರುದ್ಧವಾಗಿ ಪದಬಳಕೆ ಮಾಡಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ. ಆದರೂ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ರಾಜಕೀಯದಲ್ಲಿ ಏಳು ಬೀಳುಗಳು ಸಹಜವಾಗಿದ್ದಿದ್ದೆ. ಎಲ್ಲ ಸಮುದಾಯದವರು ಮತ ಹಾಕ್ತಾರೆ, ನಮ್ಮ ಸಮುದಾಯದವರು ಎಲ್ಲ ಪಕ್ಷದವ್ರಿಗೂ ಮತ ಹಾಕಿದ್ದಾರೆ. ನೀವು ನಿಮ್ಮಿಂದ ಎಲ್ಲರೂ ಸಮುದಾಯದವರು ಪ್ರಯೋಜನ ಪಡೆದಿದ್ದಾರೆ, ನಮ್ಮ ಸಮುದಾಯದವರು ಪ್ರಯೋಜನ ಪಡೆದಿದ್ದಾರೆ. ನೀವು ಸೋತಿ ಹತಾಶರಾದ ಕಾರಣಕ್ಕೆ ಈ ರೀತಿ ಮನಬಂದಂತೆ ನಿಂದನೆ ಮಾಡಿದ್ರೆ, ನಾನ್ ತಪ್ಪು ಮಾಡಿದಾಗ ನನ್ನ ನಿಂದನೆ ಮಾಡಿ, ನನ್ನ ಮೇಲೆ ಕ್ರಮ ಜರುಗಿಸಿ, ಅದು ಬಿಟ್ಟು ನನ್ನ ಸಮುದಾಯನ ನೀವು ನಿಂದನೆ ಮಾಡಿದ್ರೆ ಎಲ್ಲ ಗೌರವಾನ್ವಿತ ಎಲ್ಲ ಸಮುದಾಯದ ನಾಗರಿಕ ಬಂಧುಗಳಿಗೆ, ಹಿರಿಯರಿಗೆ ಇದೊಂದು ನೋವು ಉಂಟು ಮಾಡಿದೆ. ಇದನ್ನು ನಾವ್ಯಾರು ಜೀರ್ಣ ಮಾಡಿಸ್ಕೊಳ್ಳೋದಕ್ಕೆ ಇದು ಸಾಧ್ಯ ಇಲ್ಲ. ಇದನ್ನು ನಾವು ಖಂಡಿಸ್ತೇವೆ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕರೆದಿದ್ದೇವೆ. ಬಂಧುಗಳೇ, ಅಷ್ಟೇ ಅಲ್ಲ, ಅವರು ನಮ್ಮ ಕೋಲಾರಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಇವತ್ತು ಕೆ ಸಿ ವ್ಯಾಲಿ ನೀರು ಅವರು ತರೋದ್ರಲ್ಲಿ ಅವ್ರ ಪಾತ್ರನೂ ಇದೆ. ಆದರೆ ಇವತ್ತು ಸರ್ಕಾರ ಅವ್ರದ್ದೇ ಇದೆ, ಅಧಿಕಾರಿಗಳು ಅವರವರೇ. ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಾಂಗ್ರೆಸ್ ಬಂದು ಅದೊಂದು ಮಾತ್ರ ಇವತ್ತು ಅಲ್ಲಿ ಅವರು ಸೋತಿದ್ದಾರೆ.
ಆದ್ರೆ ಅವರು ಇವತ್ತು ಅವ್ರ ಅಧಿಕ ಅವ್ರ ಕೈಗೆ ಅವ್ರಿಗೆ ಅಧಿಕಾರಕ್ಕೆ ಏನು ಕುಂಠಿತ ಇಲ್ಲ, ಕೊರತೆ ಇಲ್ಲ. ಅವ್ರು ಮಾತ್ರ ಮುಖ್ಯಮಂತ್ರಿಗಳು ಕೇಳ್ತಾರೆ, ಉಪಮುಖ್ಯಮಂತ್ರಿಗಳು ಕೇಳ್ತಾರೆ. ನೀರು ತ- ತರ್ಬೋದು, ತಪ್ಪೇನಿಲ್ಲ. ಶುದ್ಧೀಕರಣ ಮಾಡೋಕ್ಕೆ ಇವತ್ತು ಕೋಟ್ಯಾಂತರ ರೂಪಾಯಿ ಇವತ್ತು ಆ, ಎಲ್ರಿಗೂ ಏನೋ ಸಹಾಯಧನ, ಆ ಫ್ರೀ ಬೀಸ್ ಕೊಡ್ತಾ ಇದ್ದೀರಾ, ಆ ಗ್ಯಾರಂಟಿ ಕೊಡ್ತಾ ಇದ್ದೀರಾ. ನೀವು ಯಾರೇ ಕೊಡ್ಲಿ, ನಾನು ಸ್ವಾಗತಿಸ್ತೀನಿ. ನಾನು ರಾಜಕಾರಣ ಎಲ್ಲ ವಿರೋಧ ಮಾಡಲಿಕ್ಕೆ. ಆದ್ರೆ ಇವತ್ತು ಸಂವಿಧಾನಬದ್ಧವಾದಂತಕ್ಕಂಥ ಸಮ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಏನು? ಪ್ರತಿಯೊಬ್ಬರು ಕುಡಿಲಿಕ್ಕೆ ನೀರು ಕೊಡಿ. ಎಪ್ಪತ್ತು ವರ್ಷ ಆಯ್ತು, ನಾವು ಪಾಕಿಸ್ತಾನದವ್ರನ್ನ ಕೇಳ್ಬೇಕಾ, ಬಾಂಗ್ಲಾದೇಶವ್ರನ್ನ ಕೇಳ್ಬೇಕಾ? ಯಾರ ಜವಾಬ್ದಾರಿ? ಕುಡಿಯಕ್ಕೆ ನೀರು ಯಾರು ಕೊಡಬೇಕು? ಇವತ್ತು ನಾವು ಎಲ್ಲ ಬಡವರು ಕೋಲಾರದಲ್ಲಿ ನೀರಿಲ್ಲದೆ ಇವತ್ತು ಬಹಳ ಸಂಕಷ್ಟದಲ್ಲಿದ್ದೀವಿ. ರೈತರ ಮುಖಂಡರುಗಳು ಎಲ್ಲ ಬಡವರು, ಕೂಲಿ ಕಾರ್ಮಿಕರು. ಇವತ್ತು ನಮಗೆ ಕುಡಿಯಕ್ಕೆ ನೀರಿಲ್ಲ, ಮಕ್ಕಳ ಭವಿಷ್ಯಕ್ಕಾಗಿ ಶಿಕ್ಷಣಕ್ಕೆ ಒಳ್ಳೆ ಶಾಲಾ ಕಾಲೇಜುಗಳಿಲ್ಲ, ಮಕ್ಕಳ ಭವಿಷ್ಯ ಏನಾಗಬೇಕು? ಇದು ಸಂವಿಧಾನದ ಜವಾಬ್ದಾರಿ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಗ್ಯಾರಂಟಿ ಇದು ನಮ್ಮ ಮಕ್ಕಳಿಗೆ. ಅದು ಯಾರು ಕೊಡಬೇಕು? ಹಾಗಾಗಿ ಅಲ್ಲ, ನಾವ್ ಹೇಳಿದ್ದು ಇವತ್ತು ನಾವು ಸಂಕಷ್ಟದಲ್ಲಿದ್ದೀವಿ, ನಮಗೆ ಇಷ್ಟು ಕಷ್ಟದಲ್ಲಿದ್ದೀರಿ, ದಯಮಾಡಿ ನಿಮ್ಗೆಲ್ಲ ಮತಗಳು ಕೊಡೋದು ಯಾಕೆ ಚುನಾವಣೆಯಲ್ಲಿ? ನಮ್ಗೆಲ್ಲ ಏನೋ ಸಂವಿಧಾನಬದ್ಧ ನಮ್ಮ ಟ್ಯಾಕ್ಸ್ ದುಡ್ಡು ಇವತ್ತು ಮೂರು ಲಕ್ಷದ ಎಂಬತ್ತು ಸಾವಿರ ಕೋಟಿ.